ಈ ವೀಕೆಂಡಲ್ಲಿ ಒಂದು ಡಿಸ್ಕಸ್ ಆಗಿದ್ದು, ಚೈತ್ರಾ ಕುಂದಾಪುರ ಅವರು ಒಂದು ಪ್ರೋಟೋಕಾಲ್ನ ಬ್ರೇಕ್ ಮಾಡಿದ್ದು. ಅಂದರೆ ಹೊರಗಡೆ ವಿಚಾರನ ಒಳಗೆ ಬಂದು ಹೇಳಬಾರ್ದು, ಯಾಕಂದರೆ ಅವ್ರಿಗೆ ಹುಷಾರಿರಲ್ಲ, ಟ್ರೀಟ್ಮೆಂಟಲ್ಲಿ ಇರ್ತಾರೆ. ಸೊ ಬಂದ ಮೇಲೆ ಒಬ್ರೊಬ್ರಿಗೆ ಈ ಥರ ಆಯಿತು, ಈ ಥರ ಆಯಿತು ಅಂತ ಹೇಳ್ತಾ ಇರ್ತಾರೆ. ಸೊ ಅದು ಒಂದು ಅವ್ರ ಆಟಗೆ ಒಂದು ಅಂದರೆ ಅವ್ರಿಗೆ ಕನ್ಫ್ಯೂಸ್ ಆಗಲಿ ಅಂತ, ಆಟ ಆಡದೇ ಇರಲಿ ಅಂತ ಒಂದು ಇದು ಮಾಡೋದ ಸ್ಟ್ರಾಟರ್ಜಿನ ಅಂತ ಅನಿಸುತ್ತೆ ನೋಡೋರಿಗೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅವ್ರು I think ಏನೋ ಸ್ಟ್ರಾಟಜಿ ಏನು ಉಪಯೋಗಿಸಿಲ್ಲ ಅಂತ ಕಾಣುತ್ತೆ. I think ತುಂಬ ನ್ಯಾಚುರಲ್ ಆಗಿ ಏನಾಗ್ಬಿಡ್ತು, ಪ್ರತಿಯೊಬ್ಬರೂ ಹೋಗ್ಬಿಟ್ಟು ಚೈತ್ರಕ್ಕ ಹಿಂಗಿತ್ತು ರೆಸ್ಪಾನ್ಸ್, ಹಿಂಗಿದೆ, ಏನಾದರೂ ಹೇಳಿದ್ರ? ಸೊ ನಾವು ನಾವೇ ಹೋಗ್ಬಿಟ್ಟು ಸ್ವಲ್ಪ ಸ್ವಲ್ಪ ಆ್ಯಕ್ಚುಲಿ ಸುದೀಪ್ ಸರ್ ಹೇಳಿದ್ರು, ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇದ್ದರೆ ನೀವ್ಯಾಕೆ ಹೋಗಿ ಕೇಳ್ತೀರಾ ಫಸ್ಟ್ ಆಫ್ ಆಲ್. ಆಮೇಲೆ ಅವರು ಅಲ್ಲಿ ಮಾತಾಡಿದ್ದು ಯಾರೂ ನೋಡಿಲ್ಲ. ಸೊ ಅವ್ರು ಹೇಳಿದ ಪ್ರಕಾರ ಅಲ್ಲಿ ಮಾತಾಡಿದ್ದೀನಿ, ಕೆಲವ್ರದ್ದು ಕ್ವಶನ್ಸ್ ಕೇಳಿದ್ದೀನಿ, ಅವ್ರು ಹಿಂಗೆ ಅಂದಿದ್ದಾರೆ, ಶಿಶಿರ್ಗೆ ಅವ್ರಿಗೆ ಹಿಂಗೆ ಅಂದಿದ್ದಾರೆ ಅಂತ ಏನೋ ಅಂದರು. ಬಟ್ ಅವ್ರು ಬೇಕು ಅಂತ ಬಂದು ಏನೋ ಒಂದು ಸ್ಟ್ರಾಟಜಿ ಯೂಸ್ ಮಾಡಿ, ಇಲ್ಲ ಇವ್ರು ಕಮ್ಮಿ, ಇವ್ರ ಮೇಲೆ ಇವರಿದು, I think ಆ ಥರ ಮನಸ್ಸು ಮನಸ್ಥಿತಿ ಅವ್ರ ಹತ್ರ ಇಲ್ಲ ಅಂತ ಕಾಣುತ್ತೆ. ಯಾಕಂದರೆ ಅವ್ರು ತುಂಬ ಓಪನ್ ಹಾರ್ಟೆಡ್. ಆಮೇಲೆ ತುಂಬ ಒಂದೊಂದ್ಸಲ ಅವ್ರು ಮಾತಾಡೋದು ಕಂಟ್ರೋಲ್ ಇಲ್ದೇ ಒಂದೊಂದ್ಸಲ ಏನಾದರೂ ಹೇಳ್ಬಿಡ್ತಾರೆ. ಬಟ್ I think ಒಳ್ಳೆಯವರು ಆ್ಯಕ್ಚುಲಿ ತುಂಬ ಮಾತಾಡೋರೆ, ಸ್ವಲ್ಪ ಪಟ್ಟಂತ ಮಾತಾಡೋರೆ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಬಟ್ ಅವರು I don't think ಯಾವುದೋ ಒಂದು ಸ್ಟ್ರಾಟಜಿ ಮಾಡ್ಕೊಂಡು ಬಂದು ಇವ್ರನ್ನ ಕುಗ್ಗಿಸ್ಬೇಕು ಇಲ್ಲ ಅವ್ರನ್ನ ಮೇಲೆ ಎತ್ತಬೇಕಂತ ಏನಿಲ್ಲ. ಯಾಕಂದರೆ ಅವ್ರಿಗೂ ಗೊತ್ತು ಇಲ್ಲಿ ಎಲ್ಲರೂ ಬಂದಿರೋದೇ ಆಟ ಆಡೋಕ್ಕೆ, ಎಲ್ಲರೂ ಬಂದಿರೋದೇ ವಿನ್ನಿಂಗ್ ಅಂತ ಒಂದು ಗೋಲು. ಓಕೆ, ಸೊ ಎಲ್ಲೂ ಹಂಗೆ ಆ ಥರ ಆ ಥರ ಏನೂ ಸ್ಟ್ರಾಟಜಿ ಅಂತ ನಂಗೇನು ಅನಿಸ್ಲಿಲ್ಲ.
ಎಸ್, ಇದು ಕಡೆಯದಾಗಿ ನಾನು ಸ್ಪರ್ಧಿಗಳ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಒಂದು ಕ್ವಿಕ್ ವರ್ಡ್ ಅಷ್ಟೇ.
ಹ್ಞೂ
ಸೊ ಮೋಕ್ಷಿತಾ ಪೈ,
ಮೋಕ್ಷಿತಾ ಅವರು I think ಈಗ ಚೆನ್ನಾಗಿ ಬ್ಲೂಮ್ ಆಗ್ತಿದ್ದಾರೆ. ಒಂದು ಒಂದು ಝೋನಿಂದ ಇದ್ದಿದ್ದು, ಒಂದು ಪರ್ಟಿಕ್ಯುಲರ್ ಝೋನಲ್ಲಿ ಇದ್ದಿದ್ದು ಆಚೆ ಬಂದು ಎಲ್ಲರ ಜೊತೆನೂ ಚೆನ್ನಾಗಿ ಬೆರೀತಾ ಇದ್ದಾರೆ.
ಭವ್ಯ ಗೌಡ,
ತುಂಬ ಕೂಲಾಗಿರ್ತಾರೆ, ಆರಾಮಾಗಿರ್ತಾರೆ. ಬಟ್ ಟಾಸ್ಕ್ ವಿಷಯ ಬಂದಾಗ I think female ಕಂಟೆಸ್ಟೆನ್ಸಲ್ಲಿ I think she is wonderful.
Trivikram,
ಆಟ ಆಡೋಕ್ಕೆ ಬಂದಿದ್ದಾರೆ, ಆಟನ ಗೆಲ್ಲಕ್ಕೆ ಬಂದಿದ್ದಾರೆ, ಆ ಫೈರ್ ಇದೆ.
Ugramm Manju,
Game planner, strategy and game changer.
Gold Suresh,
ತುಂಬ ಸೈಲೆಂಟಾಗಿರ್ತಾರೆ, ಬಟ್ ಆಟ ಅಂತ ಬಂದಾಗ ಕಾಲು ನೋವಿದ್ರೂ ಇಲ್ಲ ನಾನು ಆಟ ತೋರಿಸ್ತೀನಿ ಅಂತ ಮುನ್ನುಗ್ತಾರೆ.
Hanumantha,
ತುಂಬ ಮುಗ್ಧವಾದ ಮನಸ್ಸು ಆ್ಯಂಡ್ ಆಟ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ ತುಂಬ ಸ್ಮಾರ್ಟಾಗಿ ಯೋಚನೆ ಮಾಡ್ತಾರೆ. ಮಾತು ತುಂಬ ನೇರವಾಗಿ ಮಾತಾಡ್ತಾರೆ.
Chaitra,
ಚೈತ್ರಕ್ಕ ತುಂಬ ಕಲ್ತಿರೋರು, ತುಂಬ ಒಳ್ಳೆ ಮಾತುಗಾರ, ಆಮೇಲೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಬಟ್ ಕೆಲವೊಂದು ಕಡೆ ಚೇಂಜ್ ಆಗಿದ್ದಾರೆ, ಒಳ್ಳೇದಕ್ಕೆ ಚೇಂಜ್ ಆಗಿದ್ದಾರೆ. ಬಟ್ ಇನ್ಮೇಲೆ ಅವ್ರದ್ದು ಒಂದು ಆಟ ಶುರು ಆಗುತ್ತೆ.
ಇವರು ಶಿಶಿರ್,
ಶಿಶಿರು I think ಒಂದು ಅಗ್ರೆಷನ್ ಅನ್ನೋದು ಇನ್ನೂ ತೋರಿಸ್ಬೇಕು. ಆ್ಯಂಡ್ ಒಂದು ಸ್ಪಷ್ಟತೆ, ಒಂದು ಮಾತಲ್ಲಿ ಒಂದು ಸ್ಪಷ್ಟತೆ, ಆಮೇಲೆ ತುಂಬ ಜನನ ತುಂಬ ಜನಕ್ಕೆ ಇಷ್ಟ ಆಗೋ ಒಂದು ವ್ಯಕ್ತಿ ಶಿಶಿರ್.
ಐಶ್ವರ್ಯ ಸಿಂಧೋಗಿ,
ಐಶ್ವರ್ಯ ಅವರು ಬಂಡಲ್ ಆಫ್ ಎನರ್ಜಿ, ತುಂಬ ಎನರ್ಜಿ ಇರೋಂಥ ಒಂದು ವ್ಯಕ್ತಿ. ಆ್ಯಂಡ್ ಯಾರಿಗೂ ಕೆಟ್ಟದ್ದು ಬಯಸಲ್ಲ, ಪ್ರತಿಯೊಬ್ಬರಿಗೂ ಒಂದು ಮೇಲೆತ್ತಿ ಇಡೋ ಒಂದು ಒಂದು ಇದಿದೆ ಅವ್ರಿಗೆ, ಒಂದು ಆರ ಇದೆ ಅವ್ರಿಗೆ.
ಶೋಭಾ ಶೆಟ್ಟಿ,
ಮಾತಲ್ಲಿ ತುಂಬ ತೂಕ ಇದೆ, ಬಟ್ ಅದನ್ನು ಕನ್ವರ್ಟ್ ಮಾಡ್ಕೊತಾರೆ. ಈ ವಾರ ಅವ್ರದ್ದು ಆಟ ಶುರು ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ರಜತ್.
ರಜತ್ ಮತ್ತೆ ಮನೆಯಲ್ಲಿ ಮನೆಯಲ್ಲಿ ಒಂದು ಒಳ್ಳೆ ಗೇಮ್ ಚೇಂಜರು. ಟಾಸ್ಕ್ ವಿಷಯ ಅಂತ ಬಂದಾಗ ನುಗ್ತಾರೆ, ಬಟ್ ಮನೆಯಲ್ಲಿ ಒಂದು ಗೇಮ್ ಪ್ಲ್ಯಾನರು, ಗೇಮ್ ಚೇಂಜರು, ಒಳ್ಳೆ ಎನರ್ಜಿ ಇರೋಂಥ ಮನುಷ್ಯ.
ಅನುಷಾ ಅವರಿಗಿಲ್ಲ, ಬಟ್ ಕಡೆದಾಗ ಅವ್ರ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಅನುಷಾ I think ಅವರು ನ್ಯಾಚುರಲಾಗಿ ಏನಿದ್ರು ಆಚೆ ಕಡೆ ಹೆಂಗಿದ್ರು I think ಅದೇ ವ್ಯಕ್ತಿತ್ವ ಅವರಲ್ಲೂ ಮನೇಲಿ ಬಂದಿತ್ತು. ಆ್ಯಂಡ್ ಇಮೋಷ್ನಲಿ ತುಂಬ ಒಂದೊಂದ್ಸಲ ಇಮೋಷ್ನಲ್ ಇಮೋಷ್ನಲ್ ಪರ್ಸನ್ ಅಂತಲೇ ಹೇಳ್ಬೋದು. ಬಟ್ ಅವ್ರಿಗೆ ಅಂತ ಬಂದಾಗ ಅವ್ರಿಗೋಸ್ಕರ ಅವ್ರು ನಿಂತಿದ್ದಾರೆ.
ಎಸ್, ನಾವಿವಾಗ ಬಿಗ್ ಬಾಸ್ ಜರ್ನಿ ಒಂದು ಐವತ್ತೈದು ದಿನಗಳ ಜರ್ನಿನ ಜನ ನೋಡಿದ್ದಾರೆ, ನಿಮ್ಮ ಸಿನಿಮಾಗಳು ಬರೋದಿದೆ. ಕಡೆಯದಾಗಿ ಫ್ಯಾನ್ಸಿಗೆ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಪ್ರತಿಯೊಬ್ಬರು ಯಾರ್ಯಾರು ನನಗೆ ವೋಟ್ ಮಾಡಿ ನನಗಿಷ್ಟು ಇಷ್ಟು ದಿನ ಒಂದು ಫಿಫ್ಟಿ ಫೈವ್ ಡೇಸ್ ನನ್ನ ಜರ್ನಿ ಕಂಪ್ಲೀಟ್ ಮಾಡೋದಕ್ಕೆ ತುಂಬ thanks. ನಿಮ್ಮ ಪ್ರೀತಿ ಪ್ರೋತ್ಸಾಹ ನೀವು ತೋರಿಸಿದ್ದು ನಾನು ಯಾವತ್ತೂ ಮರೆಯಲ್ಲ. ಆ್ಯಂಡ್ ಒಂದು ಹೇಳಬೇಕು, ನನ್ನ ಸಿನಿಮಾಗಳು ರಿಲೀಸಿಗೆ ರೆಡಿ ಆಗ್ತಿದೆ. ತಲ್ವಾರ್ ಆಗಿರ್ಬೋದು, ವಸುಂಧರಾ ದೇವಿ, ಜಾಸ್ತಿ ಪ್ರೀತಿ, ವೈರಸ್ಸು, ಟೆನೆಂಟು ಟೆನೆಂಟ್ ರಿಲೀಸ್ ಆಗಿದೆ. ಸೊ I think release ಆಗಿರೋ ಸಿನಿಮಾ ಟೆನೆಂಟು, ಸೊ ನೋಡಿ ಆಶೀರ್ವಾದ ಮಾಡಿ. ಆ್ಯಂಡ್ ಒಂದು ಜರ್ನಿ ಆಫ್ ಲೈಫು ನಾನು ಆವಾಗಲೇ ಹೇಳ್ದಂಗೆ ನವಗ್ರಹ ದರ್ಶನ್ ಸರ್ ಕೊಟ್ಟಿದ್ದು ಒಂದು ನಂಗೆ ಒಂದು ಸಿನಿಮಾ ನವಗ್ರಹ ಒಂದು ನನ್ನ ತೊಗೊಂಡು ಒಂದು ಒಳ್ಳೆ ಮಟ್ಟಕ್ಕೆ ಒಂದು ಒಂದು ಬ್ರೇಕ್ ಕೊಟ್ಟರು ನನಗೆ. ಸಿನಿಮಾ ನೋಡಿ ಆ್ಯಂಡ್ ನಂಗೊಂದು ಹೆಸರು, ಒಂದು ಕ್ಯಾಡ್ಬರೀಸ್ ಅಂತ ಒಂದು ಹೆಸರು ಕೊಟ್ಟಿದ್ದೀರಾ. ಸೊ ಇವತ್ತು ನನ್ನ ನೆಕ್ಸ್ಟ್ ಜರ್ನಿ ಆಫ್ ಲೈಫ್ ಶುರು ಆಗೈತೆ. ಇನ್ನು ಮುಂದೆ ದಯವಿಟ್ಟು ನೀವು ಯಾವ ಥರ ಬಿಗ್ ಬಾಸ್ ಮನೆಯಲ್ಲಿ ನಾನು ಯಾವ ಥರ ಸಪೋರ್ಟ್ ಮಾಡಿದ್ದೀರಾ, ಆ ಥರ ಇಷ್ಟಪಟ್ಟಿದ್ದೀರಾ, ಅದೇ ರೀತಿ ನನ್ನ ಸಿನಿಮಾಗಳು ರಿಲೀಸ್ ಆದಮೇಲೆ ನನ್ನ ನಂಬಿ ಪ್ರೊಡ್ಯೂಸರ್ಗಳು, ಡೈರೆಕ್ಟರ್ಗಳೆಲ್ಲ ದುಡ್ಡು ಹಾಕಿದ್ದಾರೆ. ಸೊ ನಾನು ಇಲ್ಲಿಂದ ಒಂದು ಒಳ್ಳೆ ಹೆಸರು ಮಾಡಬೇಕು. ಒಂದು ಇನ್ನೊಂದು ನನ್ನ ನೆಕ್ಸ್ಟ್ ಜರ್ನಿ ಆಫ್ ಲೈಫ್ಗೆ ನಿಮ್ಮ ಆಶೀರ್ವಾದ ಸಪೋರ್ಟ್ ತುಂಬ ತುಂಬ ಬೇಕು ಅಂತ ಕೇಳ್ಕೊತೀನಿ. Thank you,
ಒಳ್ಳೆತನಕ್ಕೆ ಯಾವತ್ತೂ ಒಳ್ಳೆಯದೇ ಆಗೋದನ್ನು ಆಗುತ್ತೆ ಅನ್ನೋದನ್ನು ನಿಮ್ಗೆ ತೋರಿಸ್ಕೊಟ್ಟಿದ್ದೀರಾ sir. Wish all the best ನಿಮ್ಮ ಜರ್ನಿಗೆ.
thank you so much.